ಮಾತಾಡಕ್ ಹೋಗಬೇಡ್ರಿ ಯಾರು ಹೊಸಬರ್ ಬಂದ್ರೆ ಈ ಕಾಲೋನಿನಲ್ಲಿ ಯಾರು ಸೇರ್ಸಕ್ ಹೋಗ್ಬೇಡ್ರಿ ಈ ಒಟ್ಟ ಅರ್ಥ ಆಯ್ತಾ ಹೊಸಬ್ರೇರ್ಸಾಕ್ ಹೋಗ್ಬೇಡಿ ನಿಮ್ಗೆ ಏನಾನ ತೊಂದ್ರೆ ಆದ್ರೆ ಒನ್ ಒನ್ ಟೂ ಅಂತ ಹೇಳಿ ಒಂದು ನಂಬರ್ ಇರುತ್ತೆ ಕಾಲ್ ಮಾಡಿ ಇಮಿಡಿಯೇಟ್ ಆಗಿ ಬರ್ತೀರಿ ಮತ್ತೆ ನನ್ನ ನಂಬರ್ ಹಾಕೊಳ್ಳಿ ನೈನ್ ಫೋರ್ ಏಟ್ ಜೀರೋ ಜೀರೋ ಟೋ ಡಬಲ್ ಫೈವ್ ಸೆವೆನ್ ಈ ನಂಬರ್ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಾವು ಬರ್ತೀರಿ ನಾವು ಎದುರೋದೇನು ಅವಶ್ಯಕತೆ ಇಲ್ಲ ಅರ್ಥ ಆಯ್ತಾ ನಮ್ಮ ನಮ್ಮ ಬೀಟ್ನವರು ರಾತ್ರಿ ಎಲ್ಲಾನು ಬೀಟ್ ಮಾಡಿ ಏರಿಯಾದಲ್ಲಿ ಬೀಟ್ ಮಾಡ್ತಾನೆ ಇರ್ತಾರ ನಮ್ಮ ಬೀಟ್ ಉಸ್ತುವಾರಿ ಆದಂತ ವೆಂಕಟಪ್ಪನವರು ಅವರು ಸಹ ಈ ಕಡೆ ಇರ್ತಾರ ಯಾರಾದ್ರೂ ಹೊಸಬ್ರು ಆರಾಮದೇ ವ್ಯಕ್ತಿಗಳು ಬಂದ್ರೆ ನಮ್ಗೆ ಹೇಳಿ ನಿಮ್ಮ ನಗರಸಭೆ ಸದಸ್ಯರಿಗೆ ಬೆಳಿಗ್ಗೆ ಹೇಳಿದ್ದೀನಿ ಇಲ್ಲಿ ಲೈಟ್ ಹಾಕೋದಕ್ಕೆ ಮತ್ತೆ ಸಿ ಸಿ ಕ್ಯಾಮರಾ ಹಾಕೋದಕ್ಕೆ ಮತ್ತೆ ನೀರು ವ್ಯವಸ್ಥೆ ಮಾಡೋದಕ್ಕೆ ಕೇಳಿದ್ದೀನಿ ಅವರು ಒಪ್ಕೊಂಡಿದ್ದಾರೆ ಅವ್ರ ನಗರಸಭೆ ಕಮಿಷನರ್ ಸಹ ಹೇಳಿದ್ದಾರೆ ಇವ್ರಿಗೆಲ್ಲ ಅನುಕೂಲ ಮಾಡ್ಕೊಡ್ತೀನಿ ಅಂತೇಳಿ ಇಲ್ಲಿ ಸುಮಾರು ಒಂದು ಇಪ್ಪತ್ತೆರಡು ಮೂವತ್ತು ನೀವು ಮಕ್ಕಳನ್ನ ಎಲ್ಲಾನು ಕೂಲಿಗೆ ಅದಕ್ಕೆ ಅದಕ್ಕೆ ಕಳಿಸ್ಬಾರ್ದು ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸ್ಬೇಕು ಮತ್ತೆ ನೀವು ಅಷ್ಟೇ ಗಂಡಸರು ಕುಡ್ದು ಬಿಟ್ಟು ಬರೋದು ಮನೆಗಳಲ್ಲಿ ಎಂಟಿ ಮಕ್ಕಳ ಕಲಾಪ ಮಾಡೋದು ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಿ ಚೆನ್ನಾಗಿ ಓದಿಸಿ ಎಲ್ರಿಗೂ ಈ ಸಮಾಜದಲ್ಲಿ ಒಳ್ಳೆ ಉನ್ನತವಾದ ವಿದ್ಯಾರ್ಥಿ ಸಿಗ್ತಾವ ಎಲ್ಲ ಎಲ್ಲ ಅವಕಾಶಗಳು ಸಿಗ್ತಾವೆ ಕಷ್ಟಪಟ್ಟು ಓದಲೇಬೇಕು ಇಲ್ಲ ಅಂತಂದ್ರೆ ಯಾವ್ದು ಹತ್ರ ಹುಡ್ಕಂಡ್ ಬರೋದಿಲ್ಲ ಇಲ್ಲ ಅಂತಂದ್ರೆ ನೀವು ಮುಂದಿನ ದಿನಗಳಲ್ಲಿ ತಂದೆ ತಾಯಿ ಬೇಕು ನೀವು ಕೂಲಿ ಮಾಡ್ಬೇಕಾಗುತ್ತೆ ಅದು ನಮ್ಮ ಅದು ಬೇಡ ಅಂದ್ರೆ ನೀವು ಜೀವನದಲ್ಲಿ ಚೆನ್ನಾಗಿರ್ಬೇಕಾದ್ರೆ ಚೆನ್ನಾಗಿ ಓದಿ ಕಷ್ಟಪಟ್ಟು ವಿದ್ಯಾವಂತಾಗಿ ಒಂದು ನಿಮ್ಗೆಲ್ಲ ಒಂದ್ ಜಾಗದ ಕೈ ಇಡದೇ ಇರೀತಾರೆ ಮತ್ತೆ ದಯವಿಟ್ಟು ಎದುರಾಗ್ ಹೋಗ್ಬೇಡಿ ಬರ್ತಾರೆ ಅಂತಾರೆ